ಸ್ನೇಹಿತರೆ, ದೇಶದಲ್ಲಿ ಮತ್ತೆ ರೈತ ಹೋರಾಟ ಆರಂಭ ಆಗಿದೆ. ದಿಲ್ಲಿ ಚಲೋ ಅಂತ ರೈತರೆಲ್ಲ ದೆಹಲಿಗೆ ಬರ್ತಾ ಇದ್ದಾರೆ. ಸಾಲ ಮನ್ನಾ ಮಾಡಿ ತಾವು ಬೆಳೆದ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಿ ಅಂತ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ. ದೇಶದ ಘನವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ಹೋರಾಟಕ್ಕೆ ಬೆಂಬಲವನ್ನು ನೀಡುವುದಕ್ಕೆ, ರೈತರ ನೋವು ಬೇಡಿಕೆಗಳನ್ನ ಆಲಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುವುದಕ್ಕೆ ಬರ್ತಾರೆ. ಹೀಗಂತ ನೀವು ಅಂದುಕೊಂಡ್ರೆ ನಾವು ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ಇದ್ದೇವೆ ಎಂಬುದನ್ನ ಮರೆತು ಬಿಟ್ಟಿದ್ದೇವೆ ಎಂದು ಅರ್ಥ. ಈ ಎಲ್ಲ ಪರಿಹಾರಗಳನ್ನ ಮಾಡಬೇಕಾಗಿರುವ ಪ್ರಧಾನಮಂತ್ರಿಗಳು ತುಂಬಾ ದೊಡ್ಡ ದೊಡ್ಡ ಯೋಜನೆಗಳನ್ನ ಹಾಕಿಕೊಳ್ತಾ ಇದ್ದಾರೆ. ಅದಕ್ಕಾಗಿ ಪೊಲೀಸರ ಜೊತೆಗೆ ಹಗಲು ರಾತ್ರಿ ದೆಹಲಿಯ ರಸ್ತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಸ್ತೆಗಳಿಗೆ ಅಡ್ಡಲಾಗಿ ಕಾಂಕ್ರೀಟ್ ಬೇಲಿಗಳನ್ನ ಹಾಕ್ತಾ ಇದ್ದಾರೆ, ಗೋಡೆಗಳನ್ನ ಕಟ್ಟುತ್ತಾ ಇದ್ದಾರೆ, ರಸ್ತೆಗಳಿಗೆ ಚೂಪು ಚೂಪಾದ ಮೊಳೆಗಳನ್ನ ಹೊಡೆದು ರೈತರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಪ್ರತಿಭಟನೆಗೆ ಬರ್ತಾ ಇರುವ ರೈತರಿಗೆ ಪೊಲೀಸ್ ಲಾಠಿಯ ಗೌರವವನ್ನ ಕೊಡ್ತಾ ಇದ್ದಾರೆ. ದೇಶ ನಡೀತಾ ಇರುವ ದಿಕ್ಕು ಬದಲಾಗ್ತಾ ಇದೆ. ರೈತ, ಬಡವರು, ಬಲ್ಲಿದರ ನೋವನ್ನ ಆಲಿಸುವ ಪ್ರಧಾನಿಗಳ ದಾಟಿ ಬದಲಾಗ್ತಾ ಇದೆ. ಸರ್ಕಾರ ಮತ್ತಷ್ಟು ಅಮಾನವೀಯ ರೀತಿಯಲ್ಲಿ ಹೋರಾಟಗಳನ್ನ ಹತ್ತಿಕ್ತಾ ಇದೆ. ಅನ್ನ ನೀಡುವ ರೈತ ನಮ್ಮ ಹೊಟ್ಟೆಯ ಹಸಿವನ್ನ ನೀಗಿಸಿದ್ರೆ ಅವನಿಗೆ ಚೂಪು ಚೂಪಾದ ಉಕ್ಕಿನ ಮೊಳೆಗಳಿಂದ ಹಲ್ಲೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ನೋಡಿಯೂ ನೋಡದ ಹಾಗೆ ಕೂತಿದ್ದೇವೆ. ಸುವರ್ಣಗೆಡ್ಡೆಯಂತ ಕನ್ನಡದ ದೊಡ್ಡ ದೊಡ್ಡ ಟಿವಿಗಳು, E TV, B TV, R TV, E TV, T TV, number ಒಂಬತ್ತು ಟಿವಿ, ಹೀಗೆ ಬೇರೆ ಬೇರೆ ಸೇರಿದ ಹಾಗೆ ದೇಶ ಮಟ್ಟದ ಸರ್ಕಾರಕ್ಕೆ ತಮ್ಮನ್ನ ಮಾರಿಕೊಂಡಿರುವ, ನಾಚಿಕೆ ಬಿಟ್ಟು ಸರ್ಕಾರದ ಬೂಟು ನೆಕ್ಕುವ ಗೋಧಿ ಮೀಡಿಯಾಗಳು ಇಡೀ ರೈತ ಹೋರಾಟವನ್ನ ರೈತರ ಕಿರಿಕಿರಿ, ರೈತರ ಗದ್ದಲ, ರೈತರ ಕಿಚ್ಚು, ಹಾಗೆ ಇದು ಅದು ಅಂತ ಹೆಡ್ಲೈನ್ಗಳನ್ನು ಕೊಟ್ಟು ಹಾದಿ ತಪ್ಪಿಸ್ತಾ ಇದ್ದಾವೆ. ಅಷ್ಟಕ್ಕೂ ರೈತರ ಬೇಡಿಕೆಗಳೇನು? ಮೋದಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ರೈತರ ಆದಾಯವನ್ನು ಡಬಲ್ ಮಾಡ್ತೇವೆ ಅಂತ ಬಜೆಟ್ಗಿಂತ ಮೊದಲು ಎರಡ್ ಸಾವಿರದ ಹದಿನಾರು ಫೆಬ್ರವರಿಯಲ್ಲಿ ಹೇಳಿದ್ರು. ಡಬಲ್ ಆಗಿದ್ಯಾ? ರೈತರ ಸಮಸ್ಯೆಗಳು ಕಮ್ಮಿ ಆಗಿದ್ಯಾ? ಎಂ ಎಸ್ ಪಿ ಗ್ರೋತ್ ನೆಲಕ್ಕೆ ಕುಸಿತಾ ಇದೆ. ಏನು ಮಾಡ್ತಾ ಇದ್ದಾರೆ ಪ್ರಧಾನಿಗಳು? ಏನು ಮಾಡ್ತಾ ಇದೆ ಬಿಜೆಪಿ ಸರ್ಕಾರ? ರಸ್ತೆಯಲ್ಲಿ ಮೊಳೆ ಹೊಡೆಯಲು ಹೋಗಿದ್ಯಾ? ರಸ್ತೆಗಳಿಗೆ ಕಾಂಕ್ರೀಟ್ ತಡೆಗೋಡೆ ಕಟ್ಟುವುದಕ್ಕೆ ರಾತ್ರಿ ಹಗಲು ಕೆಲಸ ಮಾಡ್ತಾ ಇದೆಯಾ? ಇದಾ ಅವರ ಹದಿನೆಂಟು ಗಂಟೆಗಳ ಕೆಲಸ ಮಾಡುವ ರೀತಿ? ಐವತ್ತಾರು ಇಂಚಿನ ಎದೆಯ ಪ್ರಧಾನಮಂತ್ರಿ ಪುಟಾಣಿ ರೈತರ ಹೋರಾಟಕ್ಕೆ ಹೆದರಿ ಅವರನ್ನ ತಡೆಯುವುದಕ್ಕೆ ತಮ್ಮ ಪವರ್ ಅನ್ನ ಬಳಸ್ತಾ ಇದ್ದಾರೆ. ಏನಾಗ್ತಾ ಇದೆ? ಈ ಬಗ್ಗೆ ಮಾತಾಡ್ತೀನಿ. ಅಟೆನ್ಷನ್ ಪ್ಲೀಸ್. ನಾನು ಚರಣ್ ಐವರ್ನಾಡು. ಎರಡ್ ಸಾವಿರದ ಹದಿನಾರು ಫೆಬ್ರವರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತರ ಹೊತ್ತಿಗೆ ರೈತರ ಆದಾಯವನ್ನು ನಾನು ಡಬಲ್ ಮಾಡ್ತೀನಿ ಅಂತ ಮಾನನೀಯ ಪ್ರಧಾನಿಗಳು ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ ಎರಡು ಹೋಯ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೇವೆ. ಎಲೆಕ್ಷನ್ಗೆ ದೇಶವೇ ಸಜ್ಜಾಗ್ತಾ ಇದೆ. ಬಿಜೆಪಿಯ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣಾ ಪ್ರಣಾಳಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತರ ವೇಳೆಗೆ ಈ ಗುರಿಯನ್ನ ಸಾಧಿಸುವುದಕ್ಕೆ, ಅಂದ್ರೆ ಡಬಲ್ ಮಾಡುವ ಗುರಿಯನ್ನ ಸಾಧಿಸಲು ಎಲ್ಲಾ ಪ್ರಯತ್ನಗಳನ್ನ ಮಾಡುವುದಾಗಿ ಮತ್ತೆ ಹೇಳಿತ್ತು.
ನಗದು ವರ್ಗಾವಣೆ ಯೋಜನೆಗಳಿಂದ ಸಾಂಸ್ಥಿಕ ಸುಧಾರಣೆಗಳವರೆಗೆ ಹಲವಾರು ಕ್ರಮಗಳನ್ನ ನಾವು ಕೈಗೊಳ್ಳುತ್ತೇವೆ ಅಂತ ಪಟ್ಟಿಯನ್ನು ಕೂಡ ನೀಡಿತ್ತು. ಇದಾಗಿ ಐದು ವರ್ಷ ಆಗಿದೆ. ಆದ್ರೆ ಇದ್ಯಾವುದು ಅವರ ಕೈಯಲ್ಲಿ ಮಾಡುವುದಕ್ಕೆ ಆಗ್ಲಿಲ್ಲ. ಇದನ್ನ ಡೇಟಾಗಳು ತೋರಿಸ್ತಾ ಇದ್ದಾವೆ. ಮೋದಿ ಸರ್ಕಾರದ ಅಡಿಯಲ್ಲಿ ರೈತರ ಆದಾಯದ ಬೆಳವಣಿಗೆ ಕುಂಠಿತ ಆಗಿ ಹೋಗಿದೆ. ತಮ್ಮ ಗುರಿಯನ್ನ ಸಾಧಿಸಲು ಅದಕ್ಕೆ ಬೇಕಾದ ಮಾರ್ಗಸೂಚಿಯನ್ನ ರೂಪಿಸುವುದಕ್ಕೆ ಎರಡ್ ಸಾವಿರದ ಹದಿನಾರರಲ್ಲಿ ಮೋದಿ ಸರ್ಕಾರ ಒಂದು ಸರ್ಕಾರಿ ಸಮಿತಿಯನ್ನ ರಚಿಸ್ತದೆ. ಎರಡ್ ಸಾವಿರದ ಹನ್ನೆರಡು ಹದಿಮೂರರ ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಆಫೀಸ್ನ ಡೇಟಾವನ್ನು ಬಳಸಿಕೊಂಡು ಈ ಸಮಿತಿ ಕೆಲಸ ಮಾಡಿದೆ. ಇದರ ಎಸ್ಟಿಮೇಷನ್ ಇದ್ದದ್ದು ಎರಡ್ ಸಾವಿರದ ಹದಿನೈದು ಹದಿನಾರರ ಹೊತ್ತಿಗೆ ಭಾರತದ ರೈತರ ರಾಷ್ಟ್ರೀಯ ಸರಾಸರಿ ವಾರ್ಷಿಕ ಆದಾಯವನ್ನ ತೊಂಬತ್ತಾರು ಸಾವಿರದ ಏಳ್ನೂರ ಮೂರು ರೂಪಾಯಿಯನ್ನ ಮಾಡುವುದು ಆಗಿತ್ತು. ಇದರ ಆಧಾರದ ಮೇಲೆಯೇ ಈ ಸಮಿತಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಹೊತ್ತಿಗೆ ಆ ಇನ್ಕಮ್ ಅನ್ನ ಡಬಲ್ ಮಾಡುವ ನಿರ್ಧಾರವನ್ನ ಮಾಡಿತ್ತು. ಅಂದ್ರೆ ಒಂದು ಲಕ್ಷದ ತೊಂಬತ್ತೆರಡು ಸಾವಿರದ ಆರ್ನೂರ ತೊಂಬತ್ನಾಲ್ಕು ರೂಪಾಯಿ ಅಥವಾ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ವಾರ್ಷಿಕ ಆದಾಯವನ್ನ ರೈತರ ಆದಾಯವನ್ನ ಮಾಡುವುದಕ್ಕೆ ಗುರಿಯನ್ನ ಇಟ್ಟುಕೊಂಡಿತ್ತು. ಈ ರೀತಿ ಆದಾಯವನ್ನ ಡಬಲ್ ಮಾಡಬೇಕಾದ್ರೆ ಮುಂದಿನ ಏಳು ವರ್ಷಗಳಲ್ಲಿ ಕೃಷಿ ಆದಾಯ ವರ್ಷಕ್ಕೆ ಹತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ನಷ್ಟು ಬೆಳಿಬೇಕು. ಹೀಗಂತ ಇದೇ ಸರ್ಕಾರಿ ಸಮಿತಿ ಲೆಕ್ಕಾಚಾರ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಡೇಟಾ ನಮ್ಮಲ್ಲಿ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಈ ಕೊನೆಯ ಸಿಚುಯೇಷನಲ್ ಸರ್ವೆ ಡೇಟಾದ ಪ್ರಕಾರ ಕೃಷಿ ಕುಟುಂಬದ ಸರಾಸರಿ ವಾರ್ಷಿಕ ಆದಾಯ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ತೊಂಬತ್ತಾರು ಸಾವಿರದ ಏಳ್ನೂರ ಮೂರು ರೂಪಾಯಿ ಇದ್ದದ್ದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಆರ್ನೂರ ಹದಿನಾರು ರೂಪಾಯಿಗೆ ಏರಿಕೆಯಾಗಿದೆ. ಅಂದ್ರೆ ಏರಿಕೆಯಾಗಿದ್ದು ಕೇವಲ ಎರಡು ಪಾಯಿಂಟ್ ಎಂಟು ಪರ್ಸೆಂಟ್ ಮಾತ್ರ. ಎರಡ್ ಸಾವಿರದ ಎರಡು ಮತ್ತೆ ಮೂರು ಮತ್ತೆ ಎರಡ್ ಸಾವಿರದ ಹನ್ನೆರಡು ಮತ್ತೆ ಹದಿಮೂರರ ನಡುವಿನ ಮೂರು ಪರ್ಸೆಂಟ್ಗಿಂತ ಕಡಿಮೆ ಬೆಳವಣಿಗೆ ಮೋದಿ ಸರ್ಕಾರ ಮಾಡಿದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ ಇದ್ದಾಗ ಮೂರು ಪರ್ಸೆಂಟ್ ವಾರ್ಷಿಕ ಬೆಳವಣಿಗೆಯ ದರ ಇತ್ತು ಇನ್ಕಮ್ ನಲ್ಲಿ. ಇದು ಮತ್ತಷ್ಟು ಮೋದಿ ಸರ್ಕಾರದ ಅವಧಿಯಲ್ಲಿ ಕಡಿಮೆ ಆಗಿದೆ. ಇನ್ನೊಂದು ಗಮನ ನೀಡಬೇಕಾದ ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿನೈದು ಹದಿನಾರರಿಂದ ಬೆಳೆ ಕೃಷಿಯಿಂದ ಬರುವ ಆದಾಯ ವಾರ್ಷಿಕವಾಗಿ ಒಂದು ಪಾಯಿಂಟ್ ಐದು ಪರ್ಸೆಂಟ್ ನಷ್ಟು ಕುಸಿದಿದೆ. ಅಂದ್ರೆ ಆದಾಯದಲ್ಲಿ ಆಗಿರುವ ಅಲ್ಪ ಸ್ವಲ್ಪ ಬೆಳವಣಿಗೆ ಕೂಡ ಅದು ಕೃಷಿಯಿಂದ ಬಂದದ್ದಲ್ಲ, ಬದಲಾಗಿ ಕೃಷಿಯೇತರ ಕೆಲಸಗಳಿಂದ ಬಂದ ಆದಾಯ ಆಗಿದೆ. ಜನ ಕೊರೋನಾದ ಸಂದರ್ಭದಲ್ಲಿ ನಗರಗಳನ್ನ ಬಿಟ್ಟು, ಕೆಲಸವನ್ನ ಬಿಟ್ಟು ತಮ್ಮ ತಮ್ಮ ಊರುಗಳಿಗೆ ವಾಪಸ್ ಹೋಗಿದ್ದಾರೆ. ಹೀಗಾಗಿ ಕೆಲವರು ಹೊಟ್ಟೆಯನ್ನ ತುಂಬಿಸಿಕೊಳ್ಳುವುದಕ್ಕೆ ಕೃಷಿಯಲ್ಲಿ ತೊಡಗಿಕೊಂಡ್ರು, ಇನ್ನು ಕೆಲವರು ಕೃಷಿ ಕೂಲಿ ಕಾರ್ಮಿಕರಾಗಿ ಬದಲಾಗಿದ್ದಾರೆ. ಆದ್ರೆ ರೈತರ ಆದಾಯದಲ್ಲಿ ಹೇಳುವಂತ ಯಾವುದೇ ಏರಿಕೆ ಮೋದಿ ಸರ್ಕಾರದ ಅಡಿಯಲ್ಲಿ ಆಗಿಲ್ಲ. ಕಳೆದ ಒಂದು ದಶಕದಲ್ಲಿ ಭಾರತದ ಕೃಷಿ ವಲಯ ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ನಷ್ಟು ಮಾತ್ರ ಬೆಳೆದಿದೆ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಬೆಳವಣಿಗೆ ಇತ್ತು. ಮೂರು ಪಾಯಿಂಟ್ ಐದು ಪರ್ಸೆಂಟ್ ಇದ್ದದ್ದು ಕೇವಲ ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ ನಷ್ಟು ಮಾತ್ರ ಬೆಳೆದಿದೆ ಮೋದಿ ಸರ್ಕಾರದ ಅಡಿಯಲ್ಲಿ. ಅದು ಅಲ್ಪ ಸ್ವಲ್ಪ ಅಷ್ಟೇ. ಇನ್ನು ರೈತರ ಆದಾಯ ಡಬಲ್ ಯಾವಾಗ ಮಾಡ್ತೀರಿ ಅಂತ ಕೇಂದ್ರದ ಕೃಷಿ ಸಚಿವ ನರೇಂದ್ರ ಸಿಂಗ್ ತೋಮರ್ ಅವರನ್ನ ಕೇಳಿದಾಗ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರು ಉತ್ತರವನ್ನ ಕೊಡ್ತಾರೆ. ಅವರು ಈ ಕೃಷಿ ಅನ್ನುವಂಥದ್ದು ರಾಜ್ಯಕ್ಕೆ ಸಂಬಂಧಿಸಿದ್ದು. ರಾಜ್ಯ ಸರ್ಕಾರಗಳು ಕೃಷಿ ಅಭಿವೃದ್ಧಿ ಮತ್ತೆ ರೈತರ ಕಲ್ಯಾಣಕ್ಕಾಗಿ ಸೂಕ್ತ ಕ್ರಮಗಳನ್ನ ತೆಗೆದುಕೊಳ್ಳುತ್ತವೆ ಅಂತ ಹೇಳಿದ್ರು. ಅಂದ್ರೆ ಕೃಷಿಯ ಬಗ್ಗೆ ಎಲ್ಲ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದು ರಾಜ್ಯ ಅಂತ ಕೊನೆಗೆ ರಾಜ್ಯದ ಮೇಲೆ ಈ ಜವಾಬ್ದಾರಿಯನ್ನ ಕೇಂದ್ರ ಸರ್ಕಾರದ ಸಚಿವರು ಹೊರಿಸಿದ್ರು. ಹೀಗಿರುವಾಗ ಅವರು ಯಾವುದನ್ನ ಡಬಲ್ ಮಾಡೋದಕ್ಕೆ ಹೊರಟಿದ್ದಾರೆ? ರೈತರು ತಮ್ಮ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡಿ ಅಂತ ಗೋಗರಿತಾ ಇದ್ದಾರೆ. ಅದಕ್ಕಾಗಿ ಅವರು ದಿಲ್ಲಿಗೆ ಜಮಾಯಿಸಿದ್ದಾರೆ. ಆದ್ರೆ ನೀವು ಮಾಡಿರೋದಾದ್ರೂ ಏನು? ಅವರು ಬರುವ ಹಾದಿಗೆ ಬೇಲಿಯನ್ನ ಹಾಕಿದಿರಿ, ಅವರು ನಡೆಯುವ ದಾರಿಗೆ ಚೂಪು ಚೂಪಾದ ಉಕ್ಕಿನ ಮೊಳೆಗಳನ್ನ ಜಡಿದಿದ್ದೀರಿ. ಇದ್ಯಾವುದು ಹೊಟ್ಟೆಗೆ ಅನ್ನ ತಿನ್ನುವವರು ಮಾಡುವ ಕೆಲಸ ಅಲ್ಲ. ಬೆಳೆಗಳಿಗೆ ನೀಡುವ ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದು ತೂಕದ ಸರಾಸರಿ ಉತ್ಪಾದನಾ ವೆಚ್ಚಕ್ಕಿಂತ ಕನಿಷ್ಠ ಐವತ್ತು ಪರ್ಸೆಂಟ್ ಅಷ್ಟು ಹೆಚ್ಚಿರಬೇಕು. It should be at least fifty percent more than the weighted average cost of the production. ಹೀಗಂತ ರೈತರ ವಾರ್ ರಾಷ್ಟ್ರೀಯ ಆಯೋಗ, ನ್ಯಾಷನಲ್ ಕಮಿಷನ್ ಆನ್ farmers ಶಿಫಾರಸು ಮಾಡಿತ್ತು. ಇದನ್ನ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಬಜೆಟ್ನಲ್ಲಿ ಮೋದಿ ಸರ್ಕಾರ ಅಳವಡಿಸಿಕೊಂಡಿತ್ತು. ಇದನ್ನ ಜಾರಿ ಕೂಡ ಮಾಡಿದ್ದೇವೆ ಅಂತ ಕೃಷಿ ಸಚಿವರು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂಸತ್ತಿನಲ್ಲಿ ಹೇಳಿದ್ರು. ಆದ್ರೆ ಆಗಿದ್ದೇನು? ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದ್ದ ಕನಿಷ್ಠ ಬೆಂಬಲ ಬೆಲೆಯ ಏರಿಕೆಗೆ ಹೋಲಿಸಿದ್ರೆ ಕಳೆದ ಒಂದು ದಶಕದಲ್ಲಿ, ಅಂದ್ರೆ ಮೋದಿ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಈ ಕನಿಷ್ಠ ಬೆಂಬಲ ಬೆಲೆಯನ್ನ ಅತ್ಯಂತ ಕಡಿಮೆ ದರದಲ್ಲಿ ಹೆಚ್ಚು ಮಾಡಿದೆ ಮೋದಿ ಸರ್ಕಾರ. ಇದನ್ನ ನೀವು ಕೇಂದ್ರ ಸರ್ಕಾರದ್ದೇ ಡೇಟಾವನ್ನ ಇಟ್ಟುಕೊಂಡು ಹೇಳಬಹುದು. ನೀವು farmers ಪೋರ್ಟ್ ಪೋರ್ಟಲ್ಗೆ ಹೋದ್ರೆ ಈ ಡೇಟಾವನ್ನ ನೀವು ನೋಡಬಹುದು. ಇನ್ನು ಇವರು ಕೃಷಿ ಯೋಜನೆಗಳನ್ನು ಏನೇನು ತಂದಿದ್ದಾರೆ? ಮೋದಿ ಸರ್ಕಾರದ ಪ್ರಮುಖ ಯೋಜನೆ ಅಂತ ಹೇಳಿದ್ರೆ ಅದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಇದನ್ನ ಪಿ ಎಂ ಕಿಸಾನ್ ಅಂತ ಕರೀತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭವಾದ ಈ ನಗದು ವರ್ಗಾವಣೆ ಯೋಜನೆಯು ಪ್ರಸ್ತುತ ಕೃಷಿ ವಲಯಕ್ಕೆ ಕೇಂದ್ರ ಬಜೆಟ್ನ ಅರ್ಧದಷ್ಟು ಜಾಗವನ್ನ ಭಾಗವನ್ನ ಅದು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರು ಡಿಸೆಂಬರ್ನಲ್ಲಿ ಸಂಸತ್ನಲ್ಲಿ ಸರ್ಕಾರ ಕೊಟ್ಟ ಮಾಹಿತಿಗಳ ಪ್ರಕಾರ ಈ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆ ಏನಿದೆ, ಈ ಯೋಜನೆಯು ಆರಂಭ ಆದಾಗಿನಿಂದ ಇದರ ಲಾಭವನ್ನ ಪಡೆದವರು ಹನ್ನೊಂದು ಕೋಟಿ ರೈತರು ಮಾತ್ರ. ಆದ್ರೆ ಈ ದೇಶದ ಕೃಷಿ ಕಾರ್ಮಿಕರಲ್ಲಿ ಕನಿಷ್ಠ ಐವತ್ತೈದು ಪರ್ಸೆಂಟ್ ನಷ್ಟು ಜನ ಏನಿದ್ದಾರೆ ಕೃಷಿ ಕಾರ್ಮಿಕರು, ಇವರು ಯಾರು ಭೂಮಿಯನ್ನು ಹೊಂದಿಲ್ಲ, ಇವರೆಲ್ಲ ಭೂರಹಿತ ರೈತರು. ಇವರು ಯಾರು ಕೂಡ ಇದರ ಲಾಭವನ್ನ ಪಡೆದಿಲ್ಲ. ಈ ಯೋಜನೆಯಿಂದ ಅವರಿಗೆ ಯಾವುದೇ ಬೆನಿಫಿಟ್ ಆಗಿಲ್ಲ. ನಿಮಗೆಲ್ಲ ನೆನಪಿದೆ, ಇಡೀ ದೇಶದ ರೈತರು ಕರಾಳ ಕೃಷಿ ಕಾಯ್ದೆಗಳ ವಿರುದ್ಧ ಹೋರಾಟಕ್ಕೆ ನಿಂತರು. ದೇಶದ ಮೂಲೆ ಮೂಲೆಗಳಲ್ಲಿ ಪ್ರತಿಭಟನೆಗಳು ನಡೆದವು. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೋದಿ ಸರ್ಕಾರವು ರೈತರು ಕೃಷಿ ಉತ್ಪನ್ನಗಳನ್ನ ಯಾವುದೇ ನಿರ್ಬಂಧಗಳಿಲ್ಲದೆ ಖಾಸಗಿ ಕಂಪನಿಗಳಿಗೆ ಮಾರಾಟ ಮಾಡಲು ಅನುವು ಮಾಡಿಕೊಡುವ ಮೂಲಕ ಭಾರತದ ಕೃಷಿ ವ್ಯಾಪಾರದ ಮೇಲೆ ದೊಡ್ಡ ಹೊಡೆತವನ್ನು ಕೊಡುವಂತ ಮೂರು ಕರಾಳ ಕಾನೂನುಗಳನ್ನ ಅಂಗೀಕರಿಸಿ ರೈತರು ರಸ್ತೆಗಿಳಿದ್ರು, ಪ್ರತಿಭಟನೆಗಳು ನಡೆದವು. ಕೊನೆಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಈ ಕಾನೂನುಗಳನ್ನ ಹಿಂಪಡೆಯಿತು. ಆದ್ರೂ ಆಗ್ಲೂ ಕೂಡ ಈ ಕಾನೂನನ್ನ ಮತ್ತೆ ಯಾಕೆ ನಾವು ಹಿಂಪಡೆದಿದ್ದೇವೆ ಅಂತ ಕೇಂದ್ರ ಸರ್ಕಾರ ಹೇಳಲಿಲ್ಲ.
ಈಗ ಮತ್ತೆ ರೈತರು ಪ್ರತಿಭಟನೆಗೆ ಇಳಿದಿದ್ದಾರೆ. ಎಲ್ಲ ರೈತರು ದೆಹಲಿಗೆ ಜಮಾಯಿಸ್ತಾ ಇದ್ದಾರೆ, ಡೆಲ್ಲಿ ಚಲೋ ಮಾಡ್ತಾ ಇದ್ದಾರೆ. ಏನ್ ಇವರ ಪ್ರಮುಖ ಬೇಡಿಕೆಗಳು? ಇವರ ಪ್ರಮುಖ ಬೇಡಿಕೆಗಳಂದ್ರೆ ರೈತರು ಮತ್ತೆ ಕಾರ್ಮಿಕರ ಸಂಪೂರ್ಣ ಸಾಲವನ್ನ ಮನ್ನಾ ಮಾಡೋದು. ಎರಡನೇದು, ರೈತರಿಂದ ಲಿಖಿತ ಒಪ್ಪಿಗೆಯನ್ನ ಪಡೆದು ಜಿಲ್ಲಾಧಿಕಾರಿಗಳು ಹೇಳಿದ ರೇಟ್ಗಿಂತ ನಾಲ್ಕು ಪಟ್ಟು ಪರಿಹಾರವನ್ನ ನೀಡಿ ಎರಡ್ ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆಯನ್ನ ಅನುಷ್ಠಾನ ಮಾಡೋದು. ಮೂರನೇದು, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಲಖಿಂಪುರ್ ಖೇರಿಯಲ್ಲಿ ನಡೆದ ರೈತರ ಹತ್ಯೆಯನ್ನ ಮಾಡಿದ ಅಪರಾಧಿಗಳಿಗೆ ಶಿಕ್ಷೆಯನ್ನ ನೀಡೋದು. ನಾಲ್ಕನೇದು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಏನಿದೆ, ವಿಶ್ವ ವ್ಯಾಪಾರ ಸಂಸ್ಥೆ, ಇದರಿಂದ ಭಾರತ ಹಿಂದೆ ಸರಿದು ಎಲ್ಲ ಮುಕ್ತ ವ್ಯಾಪಾರ ಒಪ್ಪಂದಗಳನ್ನ ಸ್ಥಗಿತಗೊಳಿಸೋದು. ಐದನೇದು, ರೈತರು ಮತ್ತೆ ಕೃಷಿ ಕಾರ್ಮಿಕರಿಗೆ ಪೆನ್ಷನ್ ಅನ್ನು ಕೊಡಬೇಕು. ಆರನೇದು, ದಿಲ್ಲಿ ಪ್ರತಿಭಟನೆಯ ವೇಳೆ ಮೃತಪಟ್ಟ ರೈತರಿಗೆ ಪರಿಹಾರವನ್ನು ಕೊಡೋದು, ಆ ಮೃತರ ಕುಟುಂಬದ ಒಬ್ಬರಿಗೆ ಉದ್ಯೋಗವನ್ನು ಕೊಡೋದು. ಇನ್ನು ಏಳನೇದು, ವಿದ್ಯುತ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೇನಿದೆ ಅದನ್ನ ರದ್ದು ಮಾಡೋದು. ಇನ್ನು ಎಂಟನೇದು, ನರೇಗಾದ ಅಡಿಯಲ್ಲಿ ವರ್ಷಕ್ಕೆ ನೂರು ದಿನಗಳ ಕೆಲಸವನ್ನ ಕೊಡ್ತಾ ಇದ್ರು, ಅದನ್ನ ಇನ್ನೂರು ದಿನಗಳ ಉದ್ಯೋಗಗಳಿಗೆ ಏರಿಕೆ ಮಾಡುವುದಕ್ಕೆ ಬೇಡಿಕೆಯನ್ನ ನೀಡ್ತಾ ಇದ್ದಾರೆ. ಮಾತ್ರ ಅಲ್ಲ, ನರೇಗಾದ ಅಡಿಯಲ್ಲಿ ಏಳ್ನೂರು ರೂಪಾಯಿಯ ದಿನದ ವೇತನವನ್ನ ಕೊಡಬೇಕು, ಮತ್ತೆ ನರೇಗಾವನ್ನ ಕೃಷಿಯೊಂದಿಗೆ ಜೋಡಿಸಬೇಕು. ಇದು ರೈತರ ಬೇಡಿಕೆ. ಇನ್ನು ರೈತರು ಈ ನಕಲಿ ಬೀಜ ಮತ್ತೆ ಕೀಟನಾಶಕಗಳು, ರಸಗೊಬ್ಬರಗಳನ್ನ ತಯಾರಿಸುವಂತ ಉತ್ಪಾದಿಸುವಂತ ಕಂಪನಿಗಳ ಮೇಲೆ ಕಡಿವಾಣವನ್ನ ಹಾಕಿ ಅವರಿಗೆ ಕಠಿಣ ದಂಡವನ್ನ ವಿಧಿಸುವುದಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ಬೀಜದ ಗುಣಮಟ್ಟದಲ್ಲಿ ಸುಧಾರಣೆಯನ್ನ ತರುವುದಕ್ಕೆ ಸರ್ಕಾರ ಏನಾದ್ರೂ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನು ಮೆಣಸಿನಕಾಯಿ, ಅರಶಿನದಂತ ಮಸಾಲೆ ಉತ್ಪನ್ನಗಳಿಗಾಗಿ ಒಂದು ರಾಷ್ಟ್ರೀಯ ಆಯೋಗವನ್ನ ರಚಿಸಬೇಕು ಅಂತ ಅವರು ತಮ್ಮ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಅದ್ರ ಜೊತೆಗೆ ನೀರು, ಕಾಡು, ಈ ನೆಲದ ಮೇಲೆ ಸ್ಥಳೀಯ ಜನರಿಗೆ ಇರುವ ಅಧಿಕಾರ ಮತ್ತೆ ಹಕ್ಕುಗಳನ್ನ ರಕ್ಷಿಸುವುದಕ್ಕೆ ಸರ್ಕಾರ ಪಣ ತೊಡಬೇಕು, ಇದು ಅವರ ಬೇಡಿಕೆ. ಇವು ಸದ್ಯ ನಡೀತಾ ಇರುವ ರೈತ ಹೋರಾಟದ ಬೇಡಿಕೆಗಳು. ಪ್ರಧಾನಿ ಮೋದಿಯವರು ಚೈನಾದ ಮಹಾಗೋಡೆಗಳಂತಹ ದೊಡ್ಡ ದೊಡ್ಡ ಕಾಂಕ್ರೀಟ್ ಗೋಡೆಗಳನ್ನ ಇವಾಗ ರಸ್ತೆಗಳಿಗೆ ಕಟ್ತಾ ಇದ್ದಾರೆ. ಆ ಕಡೆಯಿಂದ ರೈತರು ಪ್ರತಿಭಟನೆ ಮಾಡೋದಕ್ಕೆ ಟ್ರ್ಯಾಕ್ಟರ್ಗಳಲ್ಲಿ, ಗಾಡಿಗಳಲ್ಲಿ ಬರ್ತಾ ಇದ್ದಾರೆ. ರೋಡ್ಗಳಿಗೆ ಚೂಪು ಚೂಪಾದ ಮೊಳೆಗಳನ್ನ ಜಡಿಯುವುದರಲ್ಲಿ ಪ್ರಧಾನಿಯವರು ಬ್ಯುಸಿಯಾಗಿದ್ದಾರೆ. ಪೊಲೀಸರು ಲಾಟಿಗೆ ಎಣ್ಣೆ ತಿಕ್ಕಿ ಇಟ್ಟಿದ್ದಾರೆ. ರೈತರು ಬಂದ್ರೆ ಅವ್ರ ಮೇಲೆ ಹಲ್ಲೆ ಮಾಡುವುದಕ್ಕೆ ಇದನ್ನ ಬಳಸ್ತಾ ಇದ್ದಾರೆ. ರೈತರು ದಿಲ್ಲಿಗೆ ಜಮಾಯಿಸ್ತಾ ಇರುವಾಗ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಕಿಟಕಿಯಿಂದ ಒಮ್ಮೆ ಇಣುಕಿ ನೋಡಿ, ಓ ತುಂಬಾ ಜನ ಬಂದಿದ್ದಾರೆ ಅಲ್ವಾ ಅಂತ ಆದ್ರೂ ಹೇಳ್ತಾರಾ ನೋಡ್ಬೇಕಷ್ಟೇ.